9 ಮತ್ತು 10ನೇ ತರಗತಿ ಜೀವನದಲ್ಲಿ ಏಕೆ ಮುಖ್ಯ? ಏಕೆ ಎಂದರೆ ಇದು ಜೀವನದ ಅಡಿಪಾಯ. ಈ ಹಂತದಲ್ಲಿ ನೀವು ನಿಮ್ಮ ಆಸಕ್ತಿಯನ್ನು ಗುರುತಿಸಬೇಕು, ನಿಮ್ಮ ಶಕ್ತಿಯನ್ನು ಕಂಡುಕೊಳ್ಳಬೇಕು, ನಿಮ್ಮ ದೌರ್ಬಲ್ಯ ಅಥವಾ ವೀಕ್ನೆಸ್ ಅನ್ನ ಸರಿಪಡಿಸಿಕೊಳ್ಳಬೇಕು. ನೀವು ಈಗ ತೆಗೆದುಕೊಳ್ಳುವ ನಿರ್ಧಾರವೇ ಮುಂದೆ ನಿಮ್ಮ ಪಿಯುಸಿ, ಪದವಿ, ಉದ್ಯೋಗ, ನಿಮ್ಮ ಲೈಫ್ ಸ್ಟೈಲ್ ಅನ್ನ ನಿರ್ಧರಿಸುತ್ತದೆ. ಮೊದಲು ನಿಮ್ಮನ್ನು ನೀವು ಅರಿತುಕೊಳ್ಳಬೇಕು. ನನಗೆ ಯಾವ ವಿಷಯ ಇಷ್ಟ, ನಾನು ಯಾವ ವಿಷಯದಲ್ಲಿ ಚೆನ್ನಾಗಿದ್ದೇನೆ, ನಾನು ಭವಿಷ್ಯದಲ್ಲಿ ಏನಾಗಬೇಕು? ಎಲ್ಲರೂ ಒಂದೇ ರೀತಿ ಬುದ್ಧಿವಂತರಲ್ಲ, ಆದರೆ ಪ್ರತಿಯೊಬ್ಬರಲ್ಲೂ ಏನಾದರೂ ವಿಶೇಷವಿದೆ. ಒಂದು ಪ್ರಶ್ನೆ ಕೇಳುತ್ತೇನೆ, ನೀವು ದೊಡ್ಡವರಾದ ಮೇಲೆ ಏನಾಗಬೇಕು? Doctor, engineer, DC, teacher, police, business man, ಏನಾದರೂ ಸರಿ, ಒಂದು ಸ್ಪಷ್ಟವಾದ ಗುರಿಯನ್ನು ಇಟ್ಟುಕೊಳ್ಳಿ. ಹೇಗೆ ಆಗಬೇಕು, ಯಾವ ಮಾರ್ಗದಲ್ಲಿ ನಡೆಯಬೇಕು ಎಂಬುದನ್ನು ಈ ದಿನ ನಾನು ಸ್ಪಷ್ಟಪಡಿಸುತ್ತೇನೆ. ಮೊದಲಿಗೆ ಡಾಕ್ಟರ್ ಆಗಬೇಕೆಂದರೆ ನೀವು SLC ನಂತರ ಪಿಯುಸಿಯಲ್ಲಿ ವಿಜ್ಞಾನ ವಿಭಾಗವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಇದರಲ್ಲಿ ನೀವು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಗೆ ಹೆಚ್ಚು ಒತ್ತು ನೀಡಬೇಕು. ಏಕೆಂದರೆ ನೀವು ಪಿಯುಸಿ ಮುಗಿದ ಮೇಲೆ ಇಲ್ಲವೇ ಅದೇ ಹಂತದಲ್ಲಿ ನೀಟ್ ಎಂಬ ಎಕ್ಸಾಮ್ ಅನ್ನ ಬರೆಯಬೇಕಾಗುತ್ತದೆ. ಈ ಎಕ್ಸಾಮಿನಲ್ಲಿ ಫಿಸಿಕ್ಸ್ ನಲ್ಲಿ 45 ಪ್ರಶ್ನೆಗಳಿರ್ತವೆ, ಕೆಮಿಸ್ಟ್ರಿಯಲ್ಲಿ 45 ಪ್ರಶ್ನೆಗಳಿರ್ತವೆ, ಬಯಾಲಜಿಯಲ್ಲಿ 90 ಪ್ರಶ್ನೆಗಳಿರ್ತವೆ. ಒಟ್ಟು 180 ಪ್ರಶ್ನೆಗಳು, 720 ಅಂಕಗಳು. ಈ ಎಕ್ಸಾಮ್ ನಲ್ಲಿ ನೀವು ಅತಿ ಹೆಚ್ಚು ಅಂಕಗಳನ್ನ ಪಡೆದರೆ ನಿಮಗೆ ರ್ಯಾಂಕಿಂಗ್ ಆಧಾರದ ಮೇಲೆ MBBS, BDS, BAMS ಮುಂತಾದ ಕೋರ್ಸುಗಳು ನಿಮಗೆ ಲಭ್ಯವಾಗುತ್ತವೆ. ಈ ಎಕ್ಸಾಮ್ ಅನ್ನ ಇಡೀ ದೇಶಾದ್ಯಂತ ಸುಮಾರು 24ರಿಂದ 25 ಲಕ್ಷ ಜನ ಬರೆಯುತ್ತಾರೆ. ಸುಮಾರು 40,000 ಸೀಟುಗಳಿರುತ್ತವೆ. ನೀವು ಹೆಚ್ಚು ಹೆಚ್ಚು ಅಂಕಗಳನ್ನು ಪಡೆಯುವುದರಿಂದ ಉತ್ತಮವಾದ ಕಾಲೇಜುಗಳು ನಿಮಗೆ ಸಿಗುತ್ತವೆ. ಎರಡನೇದು, ನೀವು ಎಂಜಿನಿಯರ್ ಆಗಬೇಕಂದ್ರೆ SLC ನಂತರ ಪಿಯುಸಿ ಹಂತದಲ್ಲಿ ವಿಜ್ಞಾನ ವಿಭಾಗವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಇದರಲ್ಲಿ ನೀವು ಹೆಚ್ಚು ಒತ್ತು ನೀಡಬೇಕಾದ ಸಬ್ಜೆಕ್ಟ್ಗಳು ಯಾವಂದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್. ಏಕೆಂದರೆ ನೀವು ಪಿಯುಸಿ ಹಂತದಲ್ಲಿ ಎರಡು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯಬೇಕಾಗುತ್ತದೆ. ಒಂದು ರಾಜ್ಯ ಮಟ್ಟದ ಕೆಸೆಟ್ ಅಂತ, ಇನ್ನೊಂದು ರಾಷ್ಟ್ರ ಮಟ್ಟದ JEE ಅಂತ. ಕೆಸೆಟ್ ಎಕ್ಸಾಮ್ ಪಾಸ್ ಆದ್ರೆ ನೀವು ಇಂಜಿನಿಯರಿಂಗ್, ಅಗ್ರಿಕಲ್ಚರ್, ವೆಟರ್ನರಿ, ಫಿಶರೀಸ್ ಈ ಕೋರ್ಸ್ಗಳನ್ನ ಆಯ್ಕೆ ಮಾಡಿಕೊಳ್ಳಬಹುದು. JEE ಅಂತಕ್ಕಂಥದ್ದು ರಾಷ್ಟ್ರೀಯ ಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆ. ಇದರಲ್ಲಿ ಎರಡು ಹಂತಗಳಿರ್ತವೆ. JEE, JEE mains advance ಎಂಬ ಈ ಎಕ್ಸಾಮ್ ಅನ್ನ ನೀವು ಪಾಸ್ ಆದರೆ ನೀವು NIT, IIIT, GFTI ಮುಂತಾದ ಇಂಜಿನಿಯರಿಂಗ್ ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಳ್ಳಬಹುದು. JEE mains ಅಲ್ಲಿ ಟಾಪ್ 2.5 ಲಕ್ಷ ಜನರು ಮಾತ್ರ JEE advance ಎಂಬ ಎಕ್ಸಾಮ್ ಅನ್ನು ಬರೆಯಲು ಅರ್ಹತೆ ಪಡೆಯುತ್ತಾರೆ. ಇವರು ಭಾರತದ ಅತ್ಯಂತ ಉತ್ತಮವಾದ IIT ಕಾಲೇಜುಗಳು ಈ ಮಕ್ಕಳಿಗೆ ಲಭ್ಯವಾಗುತ್ತವೆ. ಇನ್ನು ಮೂರನೆಯದು DC ಆಗುವರು. DC ಆಗಬೇಕೆಂದರೆ ನೀವು ಯಾವುದಾದರೂ ಒಂದು ಪದವಿಯನ್ನು ಪಡೆದುಕೊಳ್ಳಬೇಕು. ಕೇಂದ್ರ ಸರ್ಕಾರವು UPSC ಎಂಬ ಎಕ್ಸಾಮ್ ಅನ್ನು ನಡೆಸುತ್ತದೆ. ಈ ಎಕ್ಸಾಮ್ ಪ್ರಿಲಿಮ್ಸ್, ಮೇನ್ಸ್ ಮತ್ತು ಇಂಟರ್ವ್ಯೂ ಅಂತ ಮೂರು ಸ್ಟೆಪ್ ನಲ್ಲಿ ನಡೆಯುತ್ತದೆ. ನೀವು ಮೇನ್ಸ್ ಮತ್ತು ಮೇನ್ಸ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಉತ್ತಮವಾಗಿ ಇಂಟರ್ವ್ಯೂ ಮಾಡಿದ್ದೇ ಆದರೆ, ನೀವು ಉತ್ತಮವಾದ ರ್ಯಾಂಕ್ ಅನ್ನು ತೆಗೆದುಕೊಂಡರೆ DC ಆಗುತ್ತೀರಾ, ಕಡಿಮೆ ರ್ಯಾಂಕ್ಗಳನ್ನು ತೆಗೆದುಕೊಂಡರೆ IPS ಆಗುತ್ತೀರಾ. ಆದ್ದರಿಂದ ಸ್ನೇಹಿತರೆ, ನೀವು 9 ಮತ್ತು 10ನೇ ತರಗತಿಯಲ್ಲಿ ನೀವು ಏನು ಆಗಬೇಕು ಎಂಬುದನ್ನ ನಿರ್ಧರಿಸಿ. ಒಂದು ಒಳ್ಳೆಯ ಗುರಿಯನ್ನು ಇಟ್ಟುಕೊಂಡು ಹೋದದ್ದೇ ಆದರೆ ನೀವು ಜೀವನದಲ್ಲಿ ಸಕ್ಸಸ್ ಆಗುವುದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.